ಅಂದರೆ ಎಲ್ಲರೂ ಇದ್ದು ಯಾರೂ ಇಲ್ಲ ಅಂತ ನಿಮಗೆ ಅನ್ನಿಸ್ತಿರ್ಬೋದು ಕೆಲವೊಬ್ಬರು ಈ ರೀಡಿಂಗ್ ಯಾರು ನೋಡ್ತಿದ್ದೀರಾ ಅವರಿಗೆ. ಬಟ್ ನೀವು ತುಂಬಾ ಪ್ಲೇಫುಲ್ ಪರ್ಸನ್ ಆಗಿರ್ಬೋದು ಫ್ರೆಂಡ್ಸ್. ಫುಲ್ ಕಾರ್ಡ್ ಬಂದಿದೆ. ನೀವು ತುಂಬ ಪ್ಲೇಫುಲ್ಲು, ತಮಾಷೆಯಾಗಿರೋರು ಆಗಿರ್ಬೋದು, ಕೆಲವೊಂದು ಸರಿ ಇನ್ನೋಸೆಂಟು ಆಗಿರ್ಬೋದು. ಫೈವ್ ಆಫ್ ಹ್ಯಾಂಡ್ಸ್ ಕಾರ್ಡ್ ಬಂದಿದೆ. ಸೊ ನಿಮ್ಮದು ಪ್ಯೂರ್ ಎನರ್ಜಿ ಅಂತ ಹೇಳ್ತೀನಿ ಫ್ರೆಂಡ್ಸ್. ಅಂದರೆ ಯಾರಾದರೂ ನಿಮ್ಗೆ ಏನಾದರೂ ಹೇಳಿದ್ರೆ ಅದನ್ನು ಮನಸ್ಸಿಗೆ ಹಾಕ್ಕೊತೀರಾ ಡೈರೆಕ್ಟಾಗಿ ಅಂತ ಅನಿಸುತ್ತೆ. ಅಂದರೆ ಎದುರುಗಡೆ ಇರೋರು ಏನು ಹೇಳ್ತಿದ್ದಾರೆ, ಅವ್ರ ಉಪಯೋಗಕ್ಕೆ, ಅವ್ರ ಅಡ್ವಾಂಟೇಜ್ಗೋಸ್ಕರ ನಿಮ್ಮನ್ನು ಉಪಯೋಗಿಸ್ಕೊಳಕ್ಕೆ ಹೇಳ್ತಿದ್ದಾರಾ, ಇಲ್ಲ ನಿಜ ಹೇಳ್ತಿದ್ದಾರಾ, ಸುಳ್ಳು ಹೇಳ್ತಿದ್ದಾರಾ ಅಂತ ಕೆಲವೊಂದು ಸರಿ ನಿಮ್ಗೆ ಅರ್ಥ ಆಗದೇ ಇರ್ಬೋದು. ಇಲ್ಲ ಕೆಲವೊಂದು ಸರಿ ನಿಮಗೆ ಅರ್ಥ ಆದ್ರೂ ನೀವು ಅವ್ರ ಬಗ್ಗೆ ನೆಗೆಟಿವ್ ಆಗಿ ಯೋಚನೆ ಮಾಡ್ದಿರ ಪಾಸಿಟಿವ್ ಆಗಿ ಥಿಂಕ್ ಮಾಡೋರು. ಯಾವುದು ನಿಮಗೆ ಟೈಮ್ ಲೈನ್ ಇದೆ ಅಂತ ನೋಡೋಣ. 27 days. So February 2nd, February 7th and February 9th is a good time for your finances ಅಂತ ಹೇಳ್ತೀನಿ. ಸೊ ರಿಲೇಷನ್ಶಿಪ್ ರಿಲೇಟೆಡ್ ಏನು ಡೇಟ್ಸ್ ಬರುತ್ತೆ ನೋಡೋಣ. After 2 weeks. So friends, ನೀವು ಯಾವಾಗ ಈ ರೀಡಿಂಗ್ ನೋಡ್ತಿದ್ದೀರಾ ಅವಾಗಿಂದ 2 ವೀಕ್ಸ್ ಆಗಿರ್ಬೋದು, ಇಲ್ಲ ಸೆಕೆಂಡ್ ವೀಕ್ ಆಫ್ ಫೆಬ್ರವರಿ ಆಗಿರ್ಬೋದು, ಇಲ್ಲ 10th and 12th of February ಆಗಿರ್ಬೋದು. ನಿಮ್ಮ ರಿಲೇಷನ್ಶಿಪ್ಪಲ್ಲಿ ಏನಾದರೂ ಬದಲಾವಣೆ ಬರ್ಬೋದು ಅಂತ ಹೇಳ್ತೀನಿ. ಇಲ್ಲ ನೀವೇ ಬದಲಾವಣೆನ ನೀವೇ ಇನಿಷಿಯೇಟ್ ಮಾಡಬೇಕು ಏನಾದರೂ ಬದಲಾವಣೆನ ಅಂತ ಹೇಳ್ತೀನಿ. ಸೊ ಈಗ ಫೈನಾನ್ಸಸ್ಸು ರಿಲೇಷನ್ಶಿಪ್ನ ಬಿಟ್ಟು ಬೇರೆ ಯಾವುದಕ್ಕಾದರೂ ನೀವು ಟೈಮ್ ಲೈನ್ ಬೇಕು ಅಂತ ನೋಡ್ತಿದ್ರೆ ಈ ರೀಡಿಂಗ್ನ ಏನು ಟೈಮಿಂಗ್ಸ್ ಇದೆ ನೋಡೋಣ. On any Friday. So ನೀವು ಯಾವುದಾದ್ರೂ ಕೆಲಸನ ಸ್ಟಾರ್ಟ್ ಮಾಡಬೇಕು ಅಂತ ಇದ್ದರೆ ಫ್ರೈಡೇ ನಿಮಗೆ ಗುಡ್ ಡೇ ಆಗಿರ್ಬೋದು friends. So you can start things on Friday ಅಂತ ಹೇಳ್ತೀನಿ. ಸೊ ಇದು ನಿಮ್ಮದು ಟೈಮ್ ಲೈನ್ ಆಗಿತ್ತು ಫ್ರೆಂಡ್ಸ್. ಈಗ ಯೂನಿವರ್ಸ್ message ಏನಿದೆ ನಿಮಗೆ ಅಂತ ನೋಡೋಣ. ಸೊ ಫೆಬ್ರವರಿ ಮಂತಲ್ಲಿ ನಿಮಗೆ ಯೂನಿವರ್ಸ್ ಗೈಡೆನ್ಸ್ ಏನಿದೆ, ಏನು message ಇದೆ, ಯಾವ ಥರ ಹೆಲ್ಪ್ ಆಗ್ಬೋದು ಅಂತ ನೋಡೋಣ. You need to write down all your thoughts and ideas, contemplate on them. So friends, February ಮಂತಲ್ಲಿ ನಿಮಗೆ ತುಂಬಾ ಥಾಟ್ಸು, ತುಂಬ ಐಡಿಯಾಸ್ ಬರ್ಬೋದು ನಿಮ್ಮ ತಲೆಯಲ್ಲಿ. ನಾನು